samanarthaka padagalu: ಒಂದೇ ಅರ್ಥವನ್ನು ಹೊಂದಿರುವ ಪದಗಳನ್ನು samanarthaka padagalu ಎಂದು ಕರೆಯುತ್ತಾರೆ. ನೀರು ಜಲ, ಪಯ, ಉದಕ. ಸಮುದ್ರ ಜಲಧಿ, ಕಡಲು, ರತ್ನಾಕ. ಮೋಡ ಮೇಘ, ಮುಗಿಲು, ಅಬ್ಧ. ಕಮಲ ವಾರಿಜ, ಅರವಿಂದ, ಪದ್ಮ, ನಳಿನ. ಕೈ ಹಸ್ತ, ಕರ, ಪಾಣಿ. ಆನೆ ಹಸ್ತಿ, ಕರಿ, ಗಜ. ದುಂಬಿ ಮಿಲಿಂದ, ಭ್ರಮರ, ಭೃಂಗ. ಕಣ್ಣು ನಯನ, ನೇತ್ರ, ಚಕ್ಷು. ಗೆಳೆಯ ಮಿತ್ರ, ಸಖ, ಸಹಚರ. ಸೂರ್ಯ ನೇಸರ, ರವಿ, ದಿವಾಕರ. ರಾಜ ಭೂಪತಿ, ನರೇಶ, ದೊರೆ. ದೇವರು ಭಗವಂತ, ವಿಧಾತ, ದೈವ. ಮನೆ ನಿಕೇತನ, ಸದನ, ಗೃಹ. ಗಣೇಶ ಗಣಪತಿ, ಬಾಲಚಂದ್ರ, ಹೇರಂಬ. ಮಗ ಸುತ, ಸೂನು, ಕುವರ. ಮಗಳು ಪುತ್ರಿ, ಕುಮಾರಿ, ತನುಜೆ. ತಂದೆ ಪಿತಾ, ಜನಕ, ಅಯ್ಯ. ತಾಯಿ ಅಮ್ಮ, ಮಾತೆ, ಅವ್ವ. ಆಕಾಶ ಅಗಸ, ಭಾನು, ವ್ಯೋಮ. ಭೂಮಿ ಮಹಿ, ನೆಲ, ಧರೆ. ಚಂದ್ರ ಚಂದಿರ, ಮೃಗಾಂಕ, ಶಶಿ. ರಾತ್ರಿ ನಿಶಾ, ರಜನಿ, ಯಾಮಿನಿ. ನದಿ ಹೊಳೆ, ವಾಹಿನಿ, ಪ್ರವಾಹಿನಿ. ಪರ್ವತ ಗಿರಿ, ಬೆಟ್ಟ, ತುಂಗ. ಬೆಂಕಿ ಅಗ್ನಿ, ಜ್ವಾಲ, ಪಾವಕ. ಕಲ್ಲು ಶಿಲಾ ಶಿಲೆ, ಶಿಲ್ಪ, ಶೈಲ. ಕಾಡು ಅರಣ್ಯ, ಕಾನನ, ಅಟವಿ. ಹಾಲು ಕ್ಷೀರ, ಪಯ, ದುಗ್ಧ. ಸ್ಮಶಾನ ಮಸಣ, ರುದ್ರಭೂಮಿ. ಪಾರ್ವತಿ ಗೌರಿ, ಗಿರಿಜಾ, ದಾಕ್ಷಾಯಿಣಿ. ಅಮೃತ ಅಮರ್ದು, ಸುಧೆ, ಸೋಮ. ರಾಕ್ಷಸ ಅಸುರ, ದಾನವ, ರಕ್ಕಸ, ನಿಶಾಚರ. ಕತ್ತಲು ತಮ, ತಿಮಿರ, ತಮಸ್. ಪಂಡಿತ ಕೋವಿದ, ಬಲ್ಲವ, ವಿದ್ವಾನ. ಪರೋಪಕಾರ ಹಿತ, ಉಪಕಾರ, ಸಹಾಯ. ಬ್ರಾಹ್ಮಣ ಹಾರವ, ದ್ವಿಜ, ವಿಪ್ರ. ಕೊಳಲು ವೇಣು, ವಂಶಿ, ಮುರಳಿ. ಗಂಗೆ ಭಗೀರಥಿ, ದೇವನದಿ, ಜಾಹ್ನವಿ. ಯಮುನ ನೀಲಾಂಬರ, ಸೂರ್ಯಸುತೆ ಜಮುನ. ಶಿವ ಶಂಕರ, ಹರ ನೀಲಕಂಠ. ಲಕ್ಷ್ಮಿ ಶ್ರೀ, ರಮಾ ಲಕುಮಿ. ವಿಷ್ಣು ಹರಿ, ಅಚ್ಯುತ ವನಮಾಲಿ. ಹಕ್ಕಿ ಪಕ್ಷಿ ಖಗ ನಭಚರ. ಮಳೆ ವರ್ಷ ವೃಷ್ಟಿ. ಗಾಳಿ ವಾಯು ಸಮೀರ ಅನಿಲ. ಕೃಷ್ಣ ಮುರಾರಿ, ಗಿರಿಧರ ಚಕ್ರಪಾಣಿ. ರಾಮ ರಾಘವ ರಘುನಾಥ ಸೀತಾಪತಿ. ಸೀತೆ ವೈದೇಹಿ ಜಾನಕಿ ಮೈಥಿಲಿ. ಕುದುರೆ ಅಶ್ವ ತುರಗ ಹಯ. ಅಧ್ಯಾಪಕ ಶಿಕ್ಷಕ ಗುರು ಉಪಾಧ್ಯಾಯ. ಇದರಲ್ಲಿ ತುಂಬ ರಿಲೇಟೆಡ್ ಆಗಿ ತುಂಬ ಹತ್ತಿರವಾದಿರೋ ಪದಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಪದಗಳನ್ನೇ ನಾನು ಬರೆಯೋದಕ್ಕೆ ಪ್ರಯತ್ನ ಮಾಡಿದ್ದೀನಿ.